ಇಂದು ರಾಹುಗ್ರಸ್ತ ಖಗ್ರಾಸ್ ಚಂದ್ರಗ್ರಹಣ ಹಿನ್ನೆಲೆ ಗದಗ್ನ ಐತಿಹಾಸಿಕ ದೇವಸ್ಥಾನಗಳಲ್ಲಿ ಸಾಕಷ್ಟು ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ತ್ರಿಕುಟೇಶ್ವರ ದೇವಸ್ಥಾನದ ಆವರಣದಲ್ಲಿ ಒಂದೇ ಗರ್ಭಗುಡಿಯಲ್ಲಿ ಒಂದೇ ಪಾಣಿ ಬಟ್ಟಲಲ್ಲಿರುವ ಬ್ರಹ್ಮ, ವಿಷ್ಣು, ಮಹೇಶ್ವರ ತ್ರಿಮೂರ್ತಿಗಳ ಉದ್ಭವ ಲಿಂಗವೂ ಇದೆ. ಇನ್ನು ಸಾವಿತ್ರಿ, ಗಾಯತ್ರಿ, ಸರಸ್ವತಿ ಎಂಬ ತ್ರಿಮೂರ್ತಿಗಳು ಒಂದೇ ಗರ್ಭಗುಡಿಯಲ್ಲಿವೆ. ಹಾಗೆಯೇ ಐತಿಹಾಸಿಕ ಪುರಾತನ ಸೂರ್ಯನಾರಾಯಣ ದೇವಸ್ಥಾನ ಇಲ್ಲಿಯೇ ಇದೆ. ಗ್ರಹಣದ ಸಂದರ್ಭದಲ್ಲಿ ಈ ತ್ರಿಕುಟೇಶ್ವರ ದೇವಸ್ಥಾನ ಬಂದ್ ಇರೋದಿಲ್ಲ, ಎಂದಿನಂತೆ ಓಪನ್ ಇರಲಿದೆ. ಬೆಳಗ್ಗೆಯಿಂದ ಪೂಜಾ ಕೈಂಕರ್ಯಗಳು ನೆರವೇರಿದೆ. ಗ್ರಹಣ ಕಾಲದ ಸಂದರ್ಭದಲ್ಲಿ ನಿರಂತರ ಜಲಾಭಿಷೇಕ ಮಾತ್ರ ನಡೆಯಲಿದೆ. ಗ್ರಹಣ ಕಾಲದ ನಂತರ ಪುನಃ ಜಲಾಭಿಷೇಕ, ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕದಂತಹ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಎಂದಿನಂತೆ ಭಕ್ತಾದಿಗಳಿಗಾಗಿ ಅವಕಾಶ ಇದೆ. ಭಕ್ತಾದಿಗಳು ದೇವರ ದರ್ಶನ ಪಡೆದುಕೊಳ್ಳಬಹುದು. ಆದರೆ ಗ್ರಹಣ ಕಾಲದಲ್ಲಿ ದೇವರಿಗೆ ನಿರಂತರ ಜಲಾಭಿಷೇಕ ಇರುವುದರಿಂದ ಜನರಿಗೆ ಯಾವುದೇ ತೀರ್ಥ ಪ್ರಸಾದ ವಿತರಣೆ ಇರುವುದಿಲ್ಲ. ಗ್ರಹಣ ಸಮಯ ರಾತ್ರಿ ವೇಳೆ ಇರೋದ್ರಿಂದ ಹೋಮ ಹವನ ಇರೋದಿಲ್ಲ. ಭಕ್ತರು ಜಪಾತಪ ದೇವರ ಸ್ಮರಣೆ ಮಾಡಬಹುದು. ತಮ್ಮ ದೋಷ ನಿವಾರಣೆಗಾಗಿ ಗ್ರಹಣ ಕಾಲದಲ್ಲಿ ಸಂಕಲ್ಪ ಮಾಡಿ ಹರಕೆ ತೀರಿಸಬಹುದಾಗಿದೆ ಅಂತಿದ್ದಾರೆ ಅರ್ಚಕರು.
ಇಂದು ಹುಣ್ಣಿಮೆ ನಿಮಿತ್ತ 7ನೇ ತಾರೀಕು ರವಿವಾರ ಚಂದ್ರಗ್ರಹಣ ನಿಮಿತ್ತ ನಾವು ಬೆಳಗ್ಗೆ ಪ್ರತಿದಿನದಂತೆ ಪಂಚಾಮೃತಾಭಿಷೇಕ, ರುದ್ರಾಭಿಷೇಕ ಕಾರ್ಯಕ್ರಮ ಮಾಡಿ ಮುಗಿಸಿದ್ದೀವಿ. ಇದು 12 ಗಂಟೆವರೆಗೆ ಭಕ್ತರಿಗೆ ದರ್ಶನಕ್ಕೆ ಅವಕಾಶ ಇರ್ತದೆ. ನಂತರದಲ್ಲಿ 9:58 ಗಂಟೆಯಿಂದ ಚಂದ್ರಗ್ರಹಣ ಸ್ಪರ್ಶ ಕಾಲ ಪ್ರಾರಂಭ ಆಗ್ತದೆ. ಸುಮಾರು ಒಂದೂವರೆ ತನಕ, ಒಂದು ರಾತ್ರಿ ಒಂದೂವರೆ ತನಕ ಗ್ರಹಣದ ಕಾಲ ಇರ್ತದೆ. ಆ ಟೈಮಲ್ಲಿ ದೇವರಿಗೆ ಯಾವುದೇ ರೀತಿಯಿಂದ ಅಭಿಷೇಕ ಕಾರ್ಯಕ್ರಮಗಳನ್ನು ಮಾಡುವುದಿಲ್ಲ. ಜಲಾಭಿಷೇಕವನ್ನು ಬಿಟ್ಟು ಬೇರೆ ಯಾವುದೇ ರೀತಿಯ ಹಾಲಿನಿಂದಾಗಲಿ ಅಥವಾ ಬೇರೆ ಇನ್ಯಾವುದೇ ಪದಾರ್ಥಗಳಿಂದ ಅಭಿಷೇಕವನ್ನು ಕಾರ್ಯಕ್ರಮವನ್ನು ಮಾಡುವುದಿಲ್ಲ. ಭಕ್ತರಿಗೆ ದರ್ಶನಕ್ಕೆ ಸ್ಪರ್ಶ ಕಾಲದಲ್ಲಿ ಸ್ಪರ್ಶ ಕಾಲದಿಂದ ಮೋಕ್ಷ ಕಾಲದವರೆಗೂ ದರ್ಶನಕ್ಕೆ ಅವಕಾಶ ಉಂಟು. ಭಕ್ತಾದಿಗಳು ಬಂದು ದರ್ಶನ ಮಾಡ್ಕೊಂಡು ಹೋಗ್ಬೋದು. ಆದರೆ ಭಕ್ತಾದಿಗಳಿಗೆ ಯಾವುದೇ ರೀತಿಯಿಂದ ತೀರ್ಥ ಪ್ರಸಾದ ವಿತರಣೆ ಸ್ಪರ್ಶ ಕಾಲದಲ್ಲಿ ಇರುವುದಿಲ್ಲ. ಸ್ಪರ್ಶ ಕಾಲದಿಂದ ಹಿಡಿದು ಮುಕ್ತಾಯದವರೆಗೂ, ಮೋಕ್ಷ ಕಾಲದವರೆಗೂ ದೇವರಿಗೆ ಜಲಾಭಿಷೇಕ ಕಾರ್ಯಕ್ರಮ ಇಲ್ಲಿ ನಿರಂತರವಾಗಿ ನಡೆದಿರ್ತದೆ. ಸರ್, ಇಲ್ಲಿ ನಾವು ಆ ಥರ ಬಂದು ನಾವೇನು ಮಾಡೋದಿಲ್ಲ. ಇಲ್ಲಿ ನಮ್ಮ ಸಂಪ್ರದಾಯದ ಪ್ರಕಾರ ನಾವು ಭಕ್ತರಿಗೆ ಅವಕಾಶ ಕೊಟ್ಟಿರ್ತೀವಿ, ಬೇಕಾದ್ರೆ ಬಂದು ದರ್ಶನ ಮಾಡ್ಕೊಂಡು ಹೋಗ್ಬೋದು ಭಕ್ತರು. ಮೋಕ್ಷ ಕಾಲ ನಂತರ ಮತ್ತೆ ನಾವು ಪಂಚಾಮೃತಾಭಿಷೇಕ ಮಾಡಿ ಸುಮಾರು 8 ಗಂಟೆ ನಂತರ ತೀರ್ಥ ಪ್ರಸಾದಗಳನ್ನ ಭಕ್ತರಿಗೆ ವಿತರಣೆ ಮಾಡ್ತೀವಿ. ಕುಂಭರಾಶಿ ಮತ್ತು ಶತಾರ ನಕ್ಷತ್ರ ಮತ್ತು ಪೂರ್ವಭಾದ್ರಪದ ನಕ್ಷತ್ರ ಇರುವವರು, ಅಶುಭ ನಕ್ಷತ್ರದವರು ತಮ್ಮ ಸೇವೆಗಳನ್ನು, ಅಭಿಷೇಕಗಳನ್ನು ಬಲ್ಲಿ ಬಸಿರ್ತಾರೆ. ಅವರಿಗೆಲ್ಲ ಅವರವರ ಹೆಸರಲ್ಲಿ ನಾವು ರುದ್ರಾಭಿಷೇಕ ಮತ್ತು ಪಂಚಾಮೃತಾಭಿಷೇಕ ಮತ್ತು ನವಗ್ರಹ ಹೋಮಗಳನ್ನು ಮಾಡಿ ಪ್ರಸಾದ ವಿತರಣೆಯನ್ನು ನಾವು 8 ಗಂಟೆ ನಂತರ ಮಾಡ್ತೀವಿ.
RISE OF NEWS, Gadag.